ಓಂ ಶಾಂತಿ. ಮುರಳಿ ದಿನಾಂಕವಾದುಂಡು ಇರುವತ್ತೈದು ನಾಲ್ ಇರುವತ್ತೈದು ಬೊಳ್ಪುದ ಮುರಳಿ. ಓಂ ಶಾಂತಿ. ಬಾಪ್ತಾದ ಮಧುಬನ. ಮಧುರ ಜೋಕುಲೆ, ಬಾಬನ ಶ್ರೀಮತ ನಿಗ್ಲೆನ ಸದಾ ಸುಖಿಯಾದ ಮಲ್ಪುನಂಚಿನಾದುಂಡು. ಆಯ್ನೆರ್ದವರ ದೇಹದಾರಿನ ಮತನು ಬುಡ್ದು ಒರಿ ಬಾಬನ ಶ್ರೀಮತ ಲೆಕ್ಕ ನಡಪುಲೆ. ಪ್ರಶ್ನೆ: ವಾ ಜೋಕುಲ್ನ ಬುದ್ಧಿದ ತಿರುಗಾಟ ಇಡೆ ಮುಟ್ಟಗ್ಲ ಉಂತಿಜಿ? ಉತ್ತರ: ಏರೆಗ್ ಶ್ರೇಷ್ಠಾತಿ ಶ್ರೇಷ್ಠ ಬಾಬನ ಮತೊಟು ಅತ್ತಂಡ ಈಶ್ವರನ ಮತೊಟು ಭರವಸೆ ಇಜ್ಜೋ ಅಕಲ್ನ ತಿರುಗಾಟ ಇಡೆ ಮುಟ್ಟಗ್ಲ ಉಂತಿಜಿ. ಬಾಬಡ ಪೂರ್ಣ ನಿಶ್ಚಯ ಇಜ್ಜಂದಿನ ಕಾರಣ ರಡ್ಡು ಕಡೆಲ ಕಾಲ್ ಕಾರನ್ ದೀಪೆರು. ಭಕ್ತಿ ಗಂಗಾ ಸ್ನಾನ ಇಂಚಿನೆಲ್ಲ ಮಲ್ಪೆರು. ಬೊಕ್ಕ ಬಾಬನ ಮತದ ಲೆಕ್ಕಲ ನಡಪೆರು. ಇಂಚಿನ ಜೋಕುಲ್ನ ಗತಿ ದಾದ ಆದುಪ್ಪುಂಡು? ಶ್ರೀಮತ ಲೆಕ್ಕ ನಡಪುಜೆರು. ಆಯ್ನೆರ್ದವರ ಪೆಟ್ಟು ತಿನ್ಪೆರು. ಗೀತೆ ಈ ಪಾಪದ ಪ್ರಪಂಚರ್ದು. ಓಂ ಶಾಂತಿ. ಜೋಕುಲು ಈ ಭಕ್ತರ್ನ ಗೀತೆನ್ ಕೇಂಡರು. ಇತ್ತೆ ನಿಕುಲು ಈ ರೀತಿ ಪನ್ಪುಜರು. ದಯಪಂಡ ನಿಕ್ಲೆಗ್ ತೆರಿದುಂಡು ಶ್ರೇಷ್ಠಾತಿ ಶ್ರೇಷ್ಠ ಬಾಬಾ ಎಂಕ್ಲೆಗ್ ತಿಕ್ದೆರು. ಆರ್ ಒರಿಯೇ ಶ್ರೇಷ್ಠಾತಿ ಶ್ರೇಷ್ಠ ಆದುಲ್ಲೆರು. ಒರಿ ಲೆಕ್ಕನೆ ಏರು ಮಾತ ಈ ಸಮಯದ ಮನುಷ್ಯ ಮಾತ್ರರುಲ್ಲೆರೋ ಅಕುಲು ಮಸ್ತ್ ಕನಿಷ್ಠ ಆದುಲ್ಲೆರು. ಶ್ರೇಷ್ಠಾತಿ ಶ್ರೇಷ್ಠ ಮನುಷ್ಯರ್ಲ ಸಹ ಭಾರತೊಡು ಈ ದೇವಿ ದೇವತೆಲೇ ಆದುಲ್ಲೆರು. ಸರ್ವಗುಣ ಸಂಪನ್ನೆರು ಪಂದಾಕಲ್ನ ಮಹಿಮೆಲ ಉಂಡು. ಇತ್ತೆ ಈ ದೇವತೆలను ಶ್ರೇಷ್ಠ ಆದು ಏರು ಮಲ್ತೇರು ಪನ್ಪುನವು ಮನುಷ್ಯರಿಗೆ ತೆರಿದಿಜಿ. ಇತ್ತೆಂತು ಸಂಪೂರ್ಣ ಪತಿತಾದ ಬುಡ್ತೆರು. ಬಾಬಾ ಶ್ರೇಷ್ಠಾತಿ ಶ್ರೇಷ್ಠ ಆದುಲ್ಲೆರು. ಸಾಧು ಸಂತ ಇಂಚಿನಕುಲು ಮಾತೆರ್ಲ ಅಕಲೆಗಾದೆ ಸಾಧನೆ ಮಲ್ಪೆರು. ಇಂಚಿನ ಸಾಧುಲ್ನ ಪಿರವುಡು ಮನುಷ್ಯರು ಏತೊಂಜಿ ತಿರುಗೊಂದುಲ್ಲೆರು. ಇತ್ತೆ ನಿಕುಲು ತೆರಿಯೊಂದರು ಬಾಬಾ ಬೈದೆರು, ಎಂಕುಲು ಬಾಬನ ಕೈತಲ್ ಪೋಪ, ಆರು ಎಂಕ್ಲೆಗ್ ಶ್ರೀಮತನು ಕೊರ್ದು ಶ್ರೇಷ್ಠಾತಿ ಶ್ರೇಷ್ಠ ಸುಖಿಯಾದ ಮಲ್ಪೆರು. ರಾವಣನ ಮತೊರ್ದೆ ನಿಕುಲು ಏತೊಂಜಿ ತುಚ್ಛ ಬುದ್ಧಿಯಾದ ಬುಡ್ತಾರು. ಇತ್ತೆ ನಿಕುಲು ಬೇತೇರ್ನಲ ಮತದ ಲೆಕ್ಕಲ ನಡಪೊರ್ಚಿ. ಯಾನು ಪತಿತ ಪಾವನ ಬಾಬನ ಲೈದರು ಐರ್ದವರ ಕುಡ ಮುರ್ಕುನಕ್ಲನ ಪಿರವುಗು ದಾಯೆಗ್ ಅತ್ತಂಡ ಮುರ್ಕವನಕ್ಲನ ಪಿರವುಗು ದಾಯೆಗ್ ಪೋಪರು. ಒರಿ ಬಾಬನ ಮತನು ಬುಡ್ದು ಮಸ್ತ್ ಜಂತ ಕೈತಲ್ ಪೋದು ದಾಯೆಗ್ ಮೋಸ ಪೋಪರು. ಕೆಲವು ಜೋಕುಲು ಜ್ಞಾನನು ಕೇನೊಂದು ಉಪ್ಪೆರು, ಕುಡ ಪೋದು ಗಂಗಾ ಸ್ನಾನನು ಮಲ್ಪೆರು. ಗುರುಕುಲ್ನ ಕೈತಲ್ಲ ಪೋಪೆರು. ಬಾಬಾ ತಿರುಪೇರು ಆ ಗಂಗೆ ಪತಿತ ಪಾವನಿ ಅಂತೂ ಅತ್ತು ಆಂಡಲ ಸಹ ಮನುಷ್ಯರ ಮತಲ ಕನಿಕುಲು ಪೋದು ಗಂಗಾ ಸ್ನಾನ ಇಂಚಿನೇನು ಮಲ್ಪರು. ಆಯ್ನೆರ್ದವರನೆ ಬಾಬಾ ಪನ್ಪೇರು ಯಾನ್ ಶ್ರೇಷ್ಠಾತಿ ಶ್ರೇಷ್ಠ ಬಾಬಡ್ಲ ನಿಕುಲೆಗ್ ಭರವಸೆ ಇಜ್ಜಿ. ಒಂಜಿ ಕಡೆ ಈಶ್ವರಿಯ ಮತ ನನೊಂಜಿ ಕಡೆ ಅಸುರಿ ಮತ ಉಂಡು. ಅಕಲ್ನ ಗತಿದಾದಾದಪ್ಪುಂಡು. ರಡ್ಡು ಕಡೆಲ ಕಾರಣ ದಿಯೆರಡ ತಿರ್ತುಗು ಬೂರುವೆರು. ಬಾಬಾಡಲ ಪೂರ್ಣ ನಿಶ್ಚಯನ ದೀಪುಜೆರು. ಇಂದೆಲ್ಲ ಪನ್ಪೇರು ಬಾಬಾ ಎಂಕುಲು ಈರ್ನಾರಾದುಲ್ಲ ತಮ್ಮ ಶ್ರೀಮತಲಕ ಎಂಕುಲು ಶ್ರೇಷ್ಠಾಪ. ಎಂಕುಲು ಶ್ರೇಷ್ಠಾತಿ ಶ್ರೇಷ್ಠ ಬಾಬನ ಮತಲಕ ಹೆಜ್ಜೆನ ದೀವನ ದೀವನಡಾಪುಂಡು. ಶಾಂತಿಧಾಮ ಸುಖಧಾಮದ ಮಾಲೀಕಾದ ಬಾಬನೆ ಮಲ್ಪೇರು. ಕುಡ ಬಾಬಾ ತೆರಿಪೇರು ಏರ್ನ ಶರೀರೊಡು ಯಾನ್ ಪ್ರವೇಶ ಮಲ್ತದೇನೋ ಅಕುಲು ಸುರೂಕು ಪದ್ರಾಡು ಜನ ಗುರುಕುಲಿನ ಮಲ್ತೊಂದೇರು. ಆಂಡಲ ಸಹ ತಮ್ಮ ಪ್ರಧಾನರೇ ಆನ್ ಆಯರು. ಎಂಚಿನಲ ಪ್ರಯೋಜನ ಇಜ್ಜಿ. ಇತ್ತೆ ಬಾಬಾ ತಿಕ್ಕಿನೆರ್ದವರ ಮಾತೆಲ್ಲ ಬುಡ್ದು ಬುಡಿಯರು. ಶ್ರೇಷ್ಠಾತಿ ಶ್ರೇಷ್ಠ ಬಾಬಾ ತಿಕ್ಕಿಯರು. ಬೊಕ್ಕ ಬಾಬಾ ತೆರಿಪೇರು ಹಾಲನ್ನು ಕೇನೊಚ್ಚಿ ಹಾಲನ್ನು ತೂವೊರ್ಚಿ. ಆಂಡಲ ಸಹ ಮನುಷ್ಯರು ಸಂಪೂರ್ಣ ಪತಿತ ತಮೋ ಪ್ರಧಾನ ಬುದ್ಧಿದಕುಲಾದುಲ್ಲೆರು.
ಮುಲ್ಪಲ ಸಹ ಮಸ್ತ್ ಜನ ಉಲ್ಲೆರ್. ಶ್ರೀಮತಲೆಕ ನಡಪುಜೆರ್. ಆತ್ ಶಕ್ತಿ ಇಜ್ಜಿ. ಮಾಯೆ ಮೋಸ ಮಲ್ತೊಂದುಪ್ಪುಂಡು. ದಾಯೆ ಪಂಡ ರಾವಣೆ ಶತ್ರು, ರಾಮೆ ಮಿತ್ರ ಆದುಲ್ಲೆ. ಕೆಲವೆರ್ ರಾಮೆ ಪಂದ್ ಪನ್ಪೆರ್, ಕೆಲವೆರ್ ಶಿವೆ ಪಂದ್ ಪನ್ಪೆರ್. ಮೂಲ ಪುದರ್ ಶಿವಬಾಬನಾದುಂಡು. ಯಾನ್ ಪುನರ್ಜನ್ಮೊಡು ಬರ್ಪುಜಿ. ನಾಟಕಡು ಎನ್ನ ಪುದರ್ ಶಿವ ಪಂದೇ ದೀವೊಡಾತುಂಡು. ಒಂಜಿ ವಸ್ತುಗು ಪತ್ತ್ ಪುದರ್ನ್ ದೀಪುನೆರ್ದಾವರ ಮನುಷ್ಯರು ತಬ್ಬಿಬ್ಬಾದುಲ್ಲೆರ್. ಏರೆಗ್ ದಾದ ಬತ್ತುಂಡೋ ಆ ಪುದರ್ನ್ ದೀದ್ ಬುಡಿಯೆರ್. ಎನ್ನ ಮೂಲ ಪುದರ್ ಶಿವ ಪಂದಾದುಂಡು. ಯಾನ್ ಈ ಶರೀರಡ್ ಪ್ರವೇಶ ಮಲ್ಪುವೆ. ಯಾನ್ ಕೃಷ್ಣ ಇಂಚಿನಕ್ಲೆಡ ಬರ್ಪುಜಿ. ವಿಷ್ಣು ಸೂಕ್ಷ್ಮವತನದ ನಿವಾಸಿಯಾದುಲ್ಲೆರ್ ಪಂದ್ ಅಕುಲು ತೆರಿವೆರ್. ವಾಸ್ತವಡ್ ಕಂಬೈನ್ಡ್ ರೂಪ ಆದುಂಡು. ಪ್ರವೃತ್ತಿ ಮಾರ್ಗವಾದುಂಡು. ನಾಲ್ ಭುಜಧಾರಿಲು ಏರ್ಲ ಇಜ್ಜೆರ್. ನಾಲ್ ಭುಜಕುಲು ಪಂಡ ಪ್ರವೃತ್ತಿ ಮಾರ್ಗವಾದುಂಡು. ರಡ್ಡ್ ಭುಜಕುಲು ಪಂಡ ನಿವೃತ್ತಿ ಮಾರ್ಗವಾದುಂಡು. ಬಾಬಾ ಪ್ರವೃತ್ತಿ ಮಾರ್ಗದ ಧರ್ಮನು ಸ್ಥಾಪನೆ ಮಲ್ಪುವೆರ್. ಸನ್ಯಾಸಿಲು ನಿವೃತ್ತಿ ಮಾರ್ಗದಕುಲಾದುಲ್ಲೆರ್. ಪ್ರವೃತ್ತಿ ಮಾರ್ಗದಕುಲೇ ಕುಡ ಪಾವನರ್ದ್ ಪತಿತಾದುಲ್ಲೆರ್. ಆಯ್ನೆರ್ದಾವರ ಸೃಷ್ಟಿನ ತಮನ ಮಲ್ಪೆರೆ ಸನ್ಯಾಸಿನ ಪವಿತ್ರ ಆದುಪ್ಪುನ ಪಾತ್ರವಾದುಂಡು. ಅಕುಲ ಸಹ ಲಕ್ಷಾಂತರ ಕೋಟ್ಯಾಂತರ ಅಂದಾಜಿಡುಲ್ಲೆರ್. ಮೇಳವಾನಗ ಮಸ್ತ್ ಜನ ಬರ್ಪೆರ್. ಅಕುಲು ಅಡಿಗೆ ಮಲ್ತೊನುಜೆರ್. ಗೃಹಸ್ಥಿಲ್ನ ಪಾಲನೆಡೆ ಬಲಪೆರ್. ಕರ್ಮ ಸನ್ಯಾಸ ಮಲ್ತಿನ ಮಿತ್ತ್ ಕುಡ ಭೋಜನ ಒಲ್ಪೊರ್ದು ಬರ್ಪುಂಡು. ಆಯ್ನೆರ್ದಾವರ ಗೃಹಸ್ಥಿಲೆರ್ದ್ ತಿನ್ಪೆರ್. ಗೃಹಸ್ಥಿಲು ಇಂದು ಸಹ ಎಂಕಲ್ನ ದಾನ ಆಂಡ್ ಪಂದ್ ತೆರಿವೆರ್. ಬ್ರಹ್ಮ ಪೂಜಾರಿ ಪತಿತಾದುಲ್ಲೆರ್. ಕುಡ ಇತ್ತೆ ಶ್ರೀಮತಲೆಕ ನಡತುದು ಪಾವನ ಆವೊಂದುಲ್ಲೆರ್. ಬಾಬಾರ್ದು ಆಸ್ತಿನ್ ದೆತೊನ್ನ ಪುರುಷಾರ್ಥ ಮಲ್ತೊಂದುಲ್ಲೆರ್. ಆಯ್ನೆರ್ದಾವರನೆ ಬಾಬಾ ತೆರಿಪಾವೆರ್, ಜೋಕುಲೆ ಮಾತಾ ಪಿತನ ಅನುಕರಣೆ ಮಲ್ಪುಲೆ. ಮಾಯೆ ಪ್ರತಿಯೊಂಜಿ ಪಾತೆರೊಡು ಪಿರವು ಬೂರುಂಡು. ದೇಹಾಭಿಮಾನೊರ್ದೇ ಮನುಷ್ಯರು ತಪ್ಪು ಮಲ್ಪೆರ್. ಭಲೆ ಬಡವೆರುಪ್ಪಡು ಸಾಹುಕಾರರುಪ್ಪಡು ದೇಹಾಭಿಮಾನ ಬುಡ್ದು ಪೋಪುಂಡು. ದೇಹಾಭಿಮಾನವನ್ನು ಬುಡ್ಪುನೆರ್ದಾವರನೆ ಮಸ್ತ್ ಪರಿಶ್ರಮ ಉಂಡು. ನಿಕುಲು ನಿಕ್ಲೆನ್ ಆತ್ಮ ಪಂದ್ ತೆರಿದು ದೇಹೊರ್ದು ಪಾತ್ರನ ಅಭಿನಯ ಮಲ್ತ್ ಮಲ್ಪುಲೆ. ನಿಕುಲು ದೇಹಾಭಿಮಾನೊಡು ದಾಯೆಗ್ ಬರ್ಪರ್. ನಾಟಕದ ಅನುಸಾರ ದೇಹಾಭಿಮಾನೊಡು ಬರೊಡೆ ಆಪುಂಡು. ಈ ಸಮಯಡಂತೂ ಪಕ್ಕ ದೇಹಾಭಿಮಾನಿ ಆದುಲ್ಲೆರ್. ಬಾಬಾ ತೆರಿಪವೆರ್, ನಿಕುಲಂತೂ ಆತ್ಮ ಆದುಲ್ಲರ್. ಆತ್ಮನೆ ಮಾತೆಲ್ಲ ಮಲ್ಪುಂಡು. ಆತ್ಮ ಶರೀರೊರ್ದು ಬೇತೆಯಾಂಡ ಕುಡ ಶರೀರನು ತುಂಡು ಮಲ್ತುಂಡಲ ಸಹ ಒವ್ವೇ ಶಬ್ದ ಪಿದೈ ಬರ್ಪುಜಿ. ಎನ್ನ ಶರೀರಗು ದುಃಖ ಕೊರೊಚ್ಚಿ ಪಂದ್ ಆತ್ಮನೇ ಪನ್ಪುಂಡು. ಆತ್ಮ ವಿನಾಶಿಯಾದುಂಡು, ಶರೀರ ವಿನಾಶಿಯಾದುಂಡು. ನಿಕ್ಲೆನ ಆತ್ಮ ಪಂದ್ ತೆರಿದು ಬಾಬಾಯನ ಎನ್ನ ನೆನಪು ಮಲ್ಪುಲೆ. ದೇಹಾಭಿಮಾನವನ್ನು ಬುಡ್ಲೆ. ನಿಕುಲು ಜೋಕುಲು ಏತ್ ದೇಹಿ ಅಭಿಮಾನಿ ಆದುಪ್ಪರು ಆತ್ ಆರೋಗ್ಯವಂತೆರು ಬೊಕ್ಕ ನಿರೋಗಿ ಆವೊಂದು ಪೋಪರು. ಈ ಯೋಗ ಬಲೊರ್ದೆ ನಿಕುಲು ಇರುವತ್ತೊಂಜಿ ಜನ್ಮ ಮುಟ್ಟಗ ನಿರೋಗಿ ಆಪರು. ಏತ್ ಆಪರೋ ಆತ್ ಶ್ರೇಷ್ಠ ಪದವಿಲ ತಿಕ್ಕುಂಡು. ಶಿಕ್ಷೆರ್ದ್ ಮುಕ್ತ ಆದುಪ್ಪರು. ಇಜ್ಜಿ ಪಂದಿತ್ತಂಡ ಮಸ್ತ್ ಶಿಕ್ಷೆನ್ ಅನುಭವಿಸೋಡಾಪುಂಡು. ಐರ್ದಾವರ ಏತೊಂಜಿ ದೇಹಿ ಅಭಿಮಾನಿ ಆವೊಡಾಪುಂಡು. ಕೆಲವೆರ್ನ ಅದೃಷ್ಟಡ್ ಈ ಜ್ಞಾನನೇ ಇಜ್ಜಿ. ಓಡೆ ಮುಟ್ಟ ನಿಕುಲ್ನ ಕುಲೊಟು ಬರ್ಪುಜರು ಪಂಡ ಬ್ರಹ್ಮ ಮುಖವಂಶಾವಳಿಯಾದುಪ್ಪುಜರೋ ಪಂಡ ಬ್ರಾಹ್ಮಣರಾವಂದಿನ ಹೊರತು ದೇವತೆಲು ಎಂಚಾಪೆರು. ಭಲೆ ಮಸ್ತ್ ಜನ ಬರ್ಪೆರು, ಬಾಬಾ ಬಾಬಾ ಪಂದ್ ಬರೆಪೆರ್ ಅತ್ತಂಡ ಪನ್ಪೆರು. ಆಂಡ ಕೇವಲ ನಾಮ ಮಾತ್ರಗಾತೆ ಒಂಜಿ ರಡ್ಡ್ ಪತ್ರ ಬರೆದು ಕುಡ ಮಾಯ ಆದ್ ಬುಡ್ಪೆರು. ಅಕುಲ ಸಹ ಸತ್ಸಂಗಡು ಸತ್ಯಯುಗೊಟು ಬರ್ಪೆರು. ಆಂಡ ಪ್ರಜೆಕ್ಲೆಡ್ ಪ್ರಜೆಕುಲಂತೂ ಮಸ್ತ್ ಆಪೆರತ್ತೆ. ದುಂಬು ಪೋಯಿಲಕನೆ ಏಪ ದುಃಖ ಜಾಸ್ತಿ ಆಪುಂಡು ಅಪಗ ಮಸ್ತ್ ಜನ ಪಾರ್ ಬರ್ಪೆರು.
ಭಗವಂತೆ ಬೈದೆರ್ ಪನ್ಪುನ ಶಬ್ದ ಪರಡುಂಡು. ನಿಕಲ್ನ ಮಸ್ತ್ ಸೇವಾ ಕೇಂದ್ರಲು ದೆಪ್ಪುಂಡು. ನಿಕುಲು ಜೋಕುಲ್ನ ಕೊರತೆ ದಾದ ಪಂಡ ದೇಹಿ ಅಭಿಮಾನಿ ಆದುಪ್ಪುಜೆರ್ ಪಂಡ ನಲ್ಲ ಮಸ್ತ್ ದೇಹಾಭಿಮಾನ ಉಂಡು. ಅಂತಿಮಡು ಒಂತೆ ದೇಹಾಭಿಮಾನ ಇತ್ತುಂಡಲ ಸಹ ಪದವಿ ಕಡಿಮೆಯಾದ್ ಬುಡ್ಪುಂಡು. ಕುಡ ಬತ್ತುದು ದಾಸದಾಸಿ ಆಪರು. ದಾಸದಾಸಿಯರು ನಂಬರ್ ವಾರ್ ಆದ್ ಮಸ್ತ್ ಜನ ಉಪ್ಪುವೆರ್. ರಾಜೆರ್ ರಾಜೆರೆಗಂತೂ ದಾಸಿಯರು ಮಸ್ತ್ ಜನ ತಿಕ್ಕುವೆರ್. ಸಾಹುಕಾರರಿಗೆ ತಿಕ್ಕುಜೆರ್. ಜೋಕುಲು ತೂವೊಂದುಲ್ಲೆರ್ ರಾಧೆ ಏತೊಂಜಿ ದಾಸಿಯರನ್ನು ವರದಕ್ಷಿಣೆಯಾದ್ ಲೆತ್ತೊಂದು ಬರ್ಪಲ್. ದುಂಬು ಪೋಯಿಲೆಕನೆ ಮಸ್ತ್ ಸಾಕ್ಷಾತ್ಕಾರ ಆಪುಂಡು. ದಾಸಿ ಆವರೆಗ್ ದಾಸಿ ಆಪುನೆರ್ದಲ ಸಾಹುಕಾರ ಪ್ರಜೆಕುಲಾಪುನನೇ ಎಡ್ಡೆವು. ದಾಸಿ ಶಬ್ದ ಹಾಳಾದುಂಡು. ಪ್ರಜೆಕ್ಲೆಡ ಸಾಹುಕಾರರೆಲ ಎಡ್ಡೆವು. ಬಾಬನ ಜೋಕುಲಾಪುನೆರ್ದವರ ಮಾಯೆ ನಲ್ಲ ಹೆಚ್ಚಾದ್ ಖಾತರಿ ಮಲ್ಪುಂಡು. ಶಕ್ತಿಶಾಲಿದೊಟ್ಟಿಗೆ ಶಕ್ತಿಶಾಲಿಯಾದ್ ಲಡಾಯಿ ಮಲ್ಪುಂಡು. ದೇಹಾಭಿಮಾನ ಬತ್ತು ಬಿಡ್ಪುಂಡು. ಅಂಚಿನಕುಲು ಶಿವ ಬಾಬರ್ದಲ ಮುಖ್ಯ ಮೋನೆನ್ ತಿರುಗದು ತಿರುಗದು ಬಿಡ್ಪೆರು. ಬಾಬನ ನೆನಪುನು ಮಲ್ಪುನನೆ ಬುಡ್ದು ಬಿಡ್ಪೆರು. ಅರೆ ತಿನ್ರೆಗ್ ಪುರ್ಸೊತುಂಡು ಬೊಕ್ಕ ವಾ ಬಾಬಾ ವಿಶ್ವದ ಮಾಲೀಕಾದ್ ಮಲ್ಪೆರೋ ಅರೆನ್ ನೆನಪು ಮಲ್ಪೆರೆ ಪುರ್ಸೊತುಪ್ಪುಜಿ. ಎಡ್ಡೆ ಎಡ್ಡೆ ಜೋಕುಲು ಶಿವ ಬಾಬನ ಮರೆತು ದೇಹಾಭಿಮಾನಡು ಬತ್ತು ಬಿಡ್ಪೆರು. ಇಜ್ಜಂದಿತ್ತಂಡ ಇಂಚಿನ ಬಾಬಾ ಏರು ಜೀವದಾನ ಕೊರ್ಪೆರೋ ಅರೇನು ನೆನಪು ಮಲ್ಪುಲೆ. ಪ ಪತ್ರೊನಾಂಡಲ ಬರೆಲೆ ಆಂಡ ಮುಲ್ಪ ಪಾತ್ರನ ಕೇನೊರ್ಚಿ. ಮಾಯೆ ಒರಾನೆ ಮೂಂಕುನು ಪತದು ಸಮಾಪ್ತಿ ಮಲ್ತು ಬಿಡ್ಪುಂಡು. ಹೆಜ್ಜೆ ಹೆಜ್ಜೆಡು ಶ್ರೀಮತ ಲೆಕ್ಕ ನಡತರಡ ಒಂಜೊಂಜಿ ಹೆಜ್ಜೆಡ್ಲ ಪದಮದ ಹತ್ತುಂಡು. ನಿಗುಲು ಮಸ್ತ್ ಧನವಂತಾದುಲ್ಲರು. ಅಲ್ಪ ಲೆಕ್ಕ ಇಜ್ಜಂದಿಪ್ಪುಜಿ ಪಂಡ ಲೆಕ್ಕನೆ ಇಪ್ಪುಜಿ. ಕಾಸು ಅಂತಸ್ತು ಅಧಿಕಾರ ಮಾತಲ ತಿಕ್ಕುಂಡು. ಅಲ್ಪ ತಾಮ್ರ ಕರ್ಬ ಕಂಚು ಇಂಚಿನ ದಾಲ ಉಪ್ಪುಜಿ. ಬಂಗಾರದ ನಾಣ್ಯಲುಪ್ಪುಂಡು. ಇಲ್ಲನೆ ಬಂಗಾರದ್ದು ಕಟ್ಟುವೆರು ಪಂದಿತ್ತಂಡ ಎಂಚಿನ ತಾನೆ ಉಪ್ಪುಜಿ. ಮುಲ್ಪಂತು ಭ್ರಷ್ಟಾಚಾರಿ ರಾಜ್ಯವಾದುಂಡು. ಯಥಾ ರಾಜ ರಾಣಿ ತಥಾ ಪ್ರಜಾ. ಸತ್ಯಯುಗಟು ರಾಜರಾಣಿ ಎಂಚನೋ ಅಂಚನೆ ಪ್ರಜೆಗಳು ಮಾತ್ರಲ ಶ್ರೇಷ್ಠಾಚಾರಿ ಆದುಲ್ಲೆರು. ಆಂಡ ಮನುಷ್ಯನ ಬುದ್ಧಿಡು ಇಂದು ಕುಲ್ಲುನನೇ ಇಜ್ಜಿ. ತಮೋ ಪ್ರಧಾನ ಬುದ್ಧಿ ದಕುಲಾದುಲ್ಲೆರು. ಬಾಬಾ ತೆರಿಪಾಯರು ನಿಕುಲ ಸಹ ಅಂಚನೆ ಇತ್ತರು. ಬ್ರಹ್ಮ ಅಂಚನೆ ಇತ್ತೆರು. ಈತೆ ಯಾನು ಬತ್ತದು ದೇವತೆಯಾದ ಮಲ್ಪೆ ಪಂದಲ ಸಹ ಆಪುಜಿ. ಪರಸ್ಪರ ಲಡಾಯಿ ಮಲ್ತೊಂದುಪ್ಪೆರು. ಯಾನು ಮಸ್ತ್ ಎಡ್ಡೆ ಆದುಲ್ಲೆ, ಯಾನು ಇಂದು ಆದುಲ್ಲೆ ಪನ್ಪೆರು. ಎಂಕುಲು ನರಕೊಡುಲ್ಲ ರೌರವ ನರಕೊಡು ಬೂರ್ದ ಪನ್ಪುನೇನು ಏರ್ಲ ತೆರಿವೊನುಜೆರು. ಇಂದೆಲ್ಲ ಸಹ ನಿಕುಲು ಜೋಕುಲೆ ನಂಬರ್ ವಾರ್ ಪುರುಷಾರ್ಥದ ಅನುಸಾರ ತೆರಿಯೊಂದಾರು. ಮನುಷ್ಯರಂತೂ ಸಂಪೂರ್ಣ ನರಕೊಡು ಬೂರ್ದೆರು. ದಿನ ರಾತ್ರಿ ಚಿಂತೆನು ಮುರ್ಕುದೆರು. ಜ್ಞಾನ ಮಾರ್ಗೋಡು ಏರು ಬೇತೆಕ್ಲೆನ್ ತಮ್ಮ ಸಮಾನಾದ ಮಲ್ಪನ ಸೇವೆ ಮಲ್ಪುಜೆರೋ, ಎನ್ನವು ನಿನ್ನವು ಪನ್ಪುನ ಚಿಂತೆಡುಪ್ಪೆರೋ ಅಕುಲು ರೋಗಿಯಾದುಲ್ಲೆರು. ಬಾಬನ ವಿನಃ ಬೇತೇರೆನ್ಲ ಏರೇನಾಂಡಲ ನೆನಪು ಮಲ್ತೆರಡ ವ್ಯಭಿಚಾರಿ ಆಯರತ್ತೆ. ಬಾಬಾ ತೆರಿಪೇರು ಎನ ನೊರಿಯರ್ದೆ ಕೇನ್ಲೆ, ಬೇತೆ ಏರ್ನ ಮತನ್ಲ ಕೇನೊಚ್ಚಿ. ಎನ ನೊರಿಯನು ನೆನಪು ಮಲ್ಪುಲೆ. ದೇವತೆಲೆನು ನೆನಪು ಮಲ್ಪುನಾಂಡಲ ಎಡ್ಡೆವು. ಆಂಡ ಮನುಷ್ಯರನ್ನು ನೆನಪು ಮಲ್ಪುನೆಟ್ಟು ಎಂಚಿನ ಲಾಭ ಉಂಡು? ಮುಲ್ಪಂತು ಬಾಬಾ ತೆರಿಪೋಯರು ನಿಕುಲು ತರೆನು ಎಂಚ ಬಗ್ಗವರು. ನಿಕುಲಿ ಬಾಬನ ಕೈತಲ್ ಬತ್ತುಂಡಲ ಸಹ ಶಿವಬಾಬನ ನೆನಪು ಮಲ್ಪುಲೆ, ನೆನಪು ಮಲ್ತು ಬಲೆ. ಶಿವಬಾಬನ ನೆನಪು ಮಲ್ಪುಜೆರ್ ಪಂದಿತ್ತಂಡ ಪಾಪ ಮಲ್ಪರ್ ಪಂದರ್ಥ. ಬಾಬಾ ತೆರಿಪವೆರು ಸುರುಕು ಪವಿತ್ರಾಪನ ಪ್ರತಿಜ್ಞೆ ಮಲ್ಪುಲೆ. ಶಿವಬಾಬನ ನೆನಪು ಮಲ್ಪುಲೆ. ಮಸ್ತ್ ವ್ರತ ಉಂಡು. ಕೆಲವರೇ ವಿರಳ.
ಇಂದೆಟ್ ಮಸ್ತ್ ಪರಿಶ್ರಮ ಬೋಡು. ಆತೊಂಜಿ ಬುದ್ಧಿ ಇಜ್ಜಿ ಬಾಬನೊಟ್ಟಿಗೆ ಎಂಚ ನಡತೊನೊಡು. ಇಂದೆಟ್ ಮಸ್ತ್ ಪರಿಶ್ರಮ ಬೋಡು. ಮಾಲೆದ ಮನಿಯಾಪುನವು ಚಿಕ್ಕಮ್ಮನ ಇಲ್ಲದ ಲೆಕ್ಕತ್. ಬಾಬನ ನೆನಪು ಮಲ್ಪುನ ಮುಖ್ಯವಾದುಂಡು. ನಿಕುಲು ಬಾಬನ ನೆನಪು ಮಲ್ಪೆರೆ ಆಪುಜೆ. ಬಾಬನ ಸೇವೆ ಬೊಕ್ಕ ನೆನಪು ಏತೊಂಜಿ ಉಪ್ಪುಂಡು. ಬಾಬಾ ನಿತ್ಯಲ ತೆರಿಪವೆರ್ ತಮ್ಮ ಲೆಕ್ಕ ಪತ್ರೊಂದಿಲೆ. ವಾ ಜೋಕುಲೆಗ್ ತಮ್ಮ ಕಲ್ಯಾಣದ ವಿಚಾರ ಉಪ್ಪುಂಡು ಅಕುಲು ಪ್ರತಿಯೊಂಜಿ ಪ್ರಕಾರಡು ಸಂಪೂರ್ಣ ವ್ರತನು ದೀವೊನುವೆರ್. ಅಕಲ್ನ ಆಹಾರ ಪಾನೀಯ ಮಾತಲ ಸಾತ್ವಿಕ ಆದುಪ್ಪುಂಡು. ಬಾಬಾ ಜೋಕುಲ್ನ ಕಲ್ಯಾಣಗಾದ್ ಏತೊಂಜಿ ತೆರಿಪವೆರ್. ಮಾತ ಪ್ರಕಾರದ ವ್ರತ ಉಪ್ಪುಂಡು. ನಿಕ್ಲೆನ್ ಪರಿಶೀಲನೆ ಮಲ್ತೊನೊಡು. ಎಂಕಲ್ನ ಆಹಾರ ಪಾನೀಯಲು ವಿರುದ್ಧವಾದಿಜ್ಜೆ, ಲೋಭಿಯಾದಿಜ್ಜಿ ದಾನೆ. ಓಡೆ ಮುಟ್ಟ ಕರ್ಮಾತೀತ ಸ್ಥಿತಿನ ಮುಟ್ಟುಜರೋ ಅಡೆ ಮುಟ್ಟಗ ಮಾಯೆ ಉಲ್ಟಾ ಸುಲ್ಟಾ ಕಾರ್ಯವನ್ನು ಮಲ್ತೊಂದುಪ್ಪುಂಡು. ಐಟ್ ನಲ್ಲ ಸಮಯ ಉಂಡು. ಐರ್ದ್ ಬೊಕ್ಕ ವಿನಾಶ ಐರುಂಡು ಸು ಪತ್ತುಂಡು ಪನ್ಪುನವು ಅರ್ಥ ಆದುಪ್ಪುಂಡು. ಎಂಚ ಬಾಂಬುಲು ಬೂರುಂಡು ಪನ್ಪುನ ನಿಕುಲು ತೂಪರು. ಭಾರತಡು ನೆತ್ತೆರ್ದ ಸುದೆಕುಲು ಹರಿಯರುಂಡು. ಬಾಂಬುರ್ದು ಒರಿ ನನೊರಿಯನ್ ಸಮಾಪ್ತಿ ಮಲ್ಪುವೆರ್. ಪ್ರಾಕೃತಿಕ ವಿಕೋಪಲಾಪುಂಡು. ಭಾರತದ ಮಿತ್ತ್ ಮಾತೆರ್ದಲ ಮಲ್ಲ ಆಪತ್ತುಲುಂಡು. ಎಂಕುಲು ಎಂಚಿನ ಸೇವೆ ಮಲ್ಪ ಪಂದ್ ತಮ್ಮ ಮಿತ್ತ್ ಮಸ್ತ್ ಗಮನ ದೀವೊಡಾಪುಂಡು. ಎಂಕುಲು ಏತ್ ಜನಕುಲೆನ್ ತಮ್ಮ ಸಮಾನ ನರರ್ದ್ ನಾರಾಯಣ ಆದ್ ಮಲ್ಪ ಪನ್ಪುನವು ತೂವೊನೊಡಾಪುಂಡು. ಕೆಲವರು ಭಕ್ತಿಡ್ ಮಸ್ತ್ ತಿಕ್ಕುದು ಬೂರ್ನೆರ್ದವರ ಈ ಕನ್ಯೆ ದಾದ ಓದುವೆರ್ ಪಂದ್ ತೆರಿವೆರ್. ಮೊಕ್ಲೆಗ್ ಓದವನಾರ್ ಭಗವಂತ ಆದುಲ್ಲೆರ್ ಪನ್ಪುನ ಅಕ್ಲೆಗ್ ತೆರಿದಿಜಿ. ಕಾಸುಂಡು ಅತ್ತಂಡ ಒಂತೆ ಓದುವೆರ್ ಇಂದಿತ್ತಂಡ ಘರ್ಷಣೆ ಮಲ್ಪೆರೆ ಸುರು ಮಲ್ಪೆರ್. ತಮ್ಮ ಗೌರವನೆ ಕಳೆವೊನುವೆರ್. ಸದ್ಗುರುವಿನ ನಿಂದನೆ ಮಲ್ಪುನಕುಲು ಪದವಿನ ಪಡೆಪುಜೆರ್. ಅಂಚಿನಕುಲು ಪೋದು ಬಿಡುಗಾಸದ ಪದವಿನ ಪಡೆಪೆರ್. ಎಡ್ಡೆವು ಮಧುರಾತಿ ಮಧುರ ಕಳೆದು ಪೋದು ತಿರುಗುದು ತಿಕ್ಕಿನ ಜೋಕುಲ ಪ್ರತಿ ಮಾತಾಪಿತ ಬಾಪ್ತಾದನ ನೆನಪು ಪ್ರೀತಿ ಬೊಕ್ಕ ಸುಪ್ರಭಾತ. ಆತ್ಮೀಯ ಜೋಕುಲಿಗೆ ಆತ್ಮೀಯ ಬಾಬನ ನಮಸ್ತೆ. ಆತ್ಮೀಯ ಬಾಬಾಗ ಆತ್ಮೀಯ ಜೋಕುಲೆರ್ದ್ ನೆನಪು ಪ್ರೀತಿ ಬೊಕ್ಕ ನಮಸ್ತೆ ನಮಸ್ತೆ ನಮಸ್ತೆ. ಧಾರಣೆಗಾದ ಮುಖ್ಯ ಸಾರ. ಎನ್ನವು ನಿನ್ನ ಪನ್ಪುನೇನು ಬುಡ್ದು ಬೇತೆಕ್ಲೆನ್ ತಮ್ಮ ಸಮಾನಾದ ಮಲ್ಪುನ ಸೇವೆ ಮಲ್ಪಡವು. ಓರಿ ಬಾಬರ್ದೆ ಕೇನೋಡಾಪುಂಡು, ಬಾಬನ ನೆನಪು ಮಲ್ಪೊಡಾಪುಂಡು. ವ್ಯಭಿಚಾರಿ ಆಯೆರೆ ಬಲ್ಲಿ. ರಡ್ಡ್ ತಮ್ಮ ಕಲ್ಯಾಣಗಾದ ಆಹಾರ ಪಾನೀಯದ ಮಸ್ತ್ ವ್ರತವನ್ನು ದೀವೊನೊಡಾಪುಂಡು. ಯಾನು ಲೋಭಿ ಅಂತೂ ಆದಿಜ್ಜೆ, ಮಾಯೆ ಉಲ್ಟ ಕೆಲಸವನ್ನು ಮಲ್ಪುಜತ್ತೆ. ವರದಾನ ನಿರ್ಣಯ ಶಕ್ತಿ ಬೊಕ್ಕ ನಿಯಂತ್ರಣ ಶಕ್ತಿದ ಮೂಲಕ ಸದಾ ಸಫಲತಾ ಮೂರ್ತ ಭವ. ಒವ್ವೇ ಲೌಕಿಕ ಬೊಕ್ಕ ಅಲೌಕಿಕ ಕಾರ್ಯಡು ಸಫಲತೆಯನ್ನು ಪ್ರಾಪ್ತಿ ಮಲ್ಪೆರೆಗಾದ ವಿಶೇಷ ನಿಮಂತ್ರಣ ಅತನ ನಿಯಂತ್ರಣ ಶಕ್ತಿ ಬೊಕ್ಕ ನಿರ್ಣಯ ಶಕ್ತಿದ ಅವಶ್ಯಕತೆ ಉಪ್ಪುಂಡು. ದಯಪಂಡ ಏಪ ಒವ್ವೇ ಆತ್ಮ ನಿಕಲ್ನ ಸಂಪರ್ಕಡು ಬನ್ನಗ ಸುರುಕು ನಿರ್ಣಯ ಮಲ್ಪೊಡಾಪುಂಡು. ಮೊಕ್ಲೆಗ್ ವಾ ವಸ್ತುದ ಅವಶ್ಯಕತೆ ಉಂಡು ನಾಡಿದ ಮೂಲಕ ಪರಿಶೀಲನೆ ಮಲ್ಪುಲೆ. ಐತ ಪ್ರಮಾಣ ಅಕ್ಲೆನ್ ತೃಪ್ತನಾದ್ ಮಲ್ಪುನವು ಬೊಕ್ಕ ಸ್ವಯಂನ ನಿಯಂತ್ರಣ ಶಕ್ತಿರ್ದ್ ಬೇತೆಕ್ಲೆನ ಮಿತ್ತ್ ತಮ್ಮ ಅಚಲ ಸ್ಥಿತಿತ ಪ್ರಭಾವ ಪಾಡ್ನವು ಇಂದುವೆ ರಡ್ಡು ಶಕ್ತಿಲು ಸೇವೆದ ಕ್ಷೇತ್ರಡು ಸಫಲತಾ ಮೂರ್ತಾದ್ ಮಲ್ತು ಬಿಡ್ಪುಂಡು. ಸ್ಲೋಗನ್: ಸರ್ವಶಕ್ತಿವಂತನು ಜೊತೆಗಾರಾದ್ ಮಲ್ತೊಂಡೇರೆ ಮಲ್ತೊಂಡೇರೆ ಮಾಯದ ಪೇಪರ್ ಟೈಗರ್ ಆದ್ ಬುಡ್ಪುಂಡು. ಸರ್ವ ಶಕ್ತಿವಂತನು ಜೊತೆಗಾರಾದ್ ಮಲ್ ಮಲ್ತೊಂಡನೆ ಮಾಯದ ಪೇಪರ್ ಟೈಗರ್ ಆದ್ ಬುಡ್ಪುಂಡು.
ಅವ್ಯಕ್ತ ಸೂಚನೆ: ಕಂಬೈನ್ಡ್ ರೂಪದ ಸ್ಮೃತಿರ್ದ್ ಸದಾ ವಿಜಯಾಲೆ. ಸೇವೆದ ಕ್ಷೇತ್ರಡು ವಾ ಭಿನ್ನ ಭಿನ್ನ ಪ್ರಕಾರದ ಸ್ವಪ್ರತಿ ಅತ್ತಂಡ ಸೇವೆದ ಪ್ರತಿ ವಿಘ್ನ ಬರ್ಪುಂಡು ಐತ ಕಾರಣ ಕೇವಲ ಇಂದುವೇ ಆದ್ ಉಪ್ಪುಂಡು. ಸ್ವಯಂನು ಕೇವಲ ಸೇವಾಧಾರಿ ಪಂದ್ ತೆರಿವೆರ್ ಆಂಡ ಈಶ್ವರೇ ಸೇವಾಧಾರಿ ಆದುಲ್ಲೆ ಕೇವಲ ಸರ್ವಿಸ್ಡ್ ಅತ್ತ್. ಆಂಡ ಈಶ್ವರೇ ಸೇವೆ ಸೇವೆಡುಲ್ಲೆ ಇಂದುವೇ ಸ್ಮೃತಿರ್ದ್ ನೆನಪು ಬೊಕ್ಕ ಸೇವೆ ಸ್ವತಃ ಕಂಬೈನ್ಡ್ ಆದ್ ಬುಡ್ಪುಂಡು. ಅಚ್ಚ, ಓಂ ಶಾಂತಿ.